ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex, ಬೇರೆ ಎಲ್ಲೂ ನಮ್ಮ ಶಾಪು ಇರಲ್ಲ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸ್ಯಾರೀಸ್ ನಮ್ಮಲ್ಲಿ ಸಿಕ್ಕುತ್ತೆ. ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ನಾವು ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ, ಹಾಂ sir.
ನೋಡಿ, ಈಗ ಫಸ್ಟ್ಗೆ ಒಂದು ಹಾಫ್ ಆ್ಯಂಡ್ ಹಾಫ್ ಆರ್ನಿ ಸಾರಿ ಕೊಡ್ತಾ ಇದ್ವಿ.
Half and half Arni saree.
ಹೌದು ನೋಡಿ, ಹಾಫ್ ಆ್ಯಂಡ್ ಹಾಫು ರೈನಿ ಕ್ಲೈಮೇಟ್ಗೆ ರೈನಿ ಡಿಸೈನ್ನ ಕೊಡ್ತಾ ಇದ್ದೀವಿ. ಸೂಪರ್ ಐಟಮ್ ನೋಡಿ, ಮಸ್ತಿದೆ Sari,
Yes. So friends, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ.
ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು ಎರಡು ಸಾವಿರ ರೂಪಾಯಿ ಮೇಡಮ್. ನಮ್ಮಲ್ಲಿ ನೀವು ಈ ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಮೇಡಮ್ ಅಂದರೆ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ಸಾರಿ ತೊಗೊಳ್ಳಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಕಲರ್ಸು ಡಿಸೈನ್ಸ್ ಅಂತೂ ಸಾಕಷ್ಟಿದೆ, ಎಲ್ಲ ವೆರೈಟೀಸ್ನು ಇದರಲ್ಲಿ ತೋರ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ನೋಡಿ.
ಎಸ್.
ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರ್ನಿ ಸಿಲ್ಕ್ ಸ್ಯಾರಿ ನನಗೆ ತುಂಬ ಇಷ್ಟ. ಯಾಕಂದರೆ ಇದು ಲೈಕ್ ನಿಮಗೆ ನೋಡಲಿಕ್ಕೆ ಒಂದು ಬ್ಯೂಟಿಫುಲ್ ಸೋಬರ್ ಲುಕ್ ಕೊಡುವಂತಹ ಸೀರೆ ಆಗಿರುತ್ತೆ. ಸೊ ಯೂಶಲಿ ಬಾರ್ಡರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಡೆಫಿನೆಟ್ ಆಗಿ ನೀವು ಇದನ್ನ ಒಂದು ಟ್ರೈ ಕೊಡ್ಬೋದು. ಬಡ್ಜೆಟ್ ಫ್ರೆಂಡ್ಲಿ ಟೂ ತೌಸಂಡ್ ರುಪೀಸ್ಗೆ ಒಳ್ಳೆ ಸೂಪರ್ ಆಗಿರುವಂಥ ಸೀರೆ. ಇದ್ರ ಜೊತೆಗೆ ನಿಮಗೆ ಚೆಕ್ ಸ್ಯಾರೀಸ್ ಕೂಡ ಅವೈಲೇಬಲ್ ಇರುತ್ತೆ. ಯಾವ ಸ್ಯಾರಿ ಬೇಕಂದ್ರೂ, ಯಾವ ಕಲೆಕ್ಷನ್ಸ್ ಬೇಕಂದ್ರೂ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನೀವು ಬರೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಇರ್ತದೆ tissue saree, celebrity saree. Actually ಇದು ತುಂಬಾ ವೆರೈಟಿ ಆಗಿದೆ. ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಬೆಲೆ ಬಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ಟಿಶ್ಯೂ ಸಾರಿ ನೋಡಿ.
ಎಸ್, ಇವಾಗ ಟಿಶ್ಯೂ ಏನು ಹೇಳೋದು, ಲೈಕ್ ಹೈಪೇ ಕಮ್ಮಿ ಆಗಿಲ್ಲ ಅಲ್ಲ ಸರ್?
ಏನು ಮೇಡಮ್, ಇದು ಕಡಿಮೆ ಆಗೋದೇ ಇಲ್ಲ ಅಂದ್ಕೊಳ್ತೀನಿ ಮೋಸ್ಟ್ಲಿ.
<laughs>
ಯಾಕಂದರೆ ಇವಾಗ ಟ್ರೆಂಡಲ್ಲಿರೋದೇ ಟಿಶ್ಯೂ, ಯಾರು ನೋಡಿದ್ರು ಟಿಶ್ಯೂ
ಎಸ್, ಇವಾಗ ಸೆಲ್ಫ್ ಟ್ರೆಂಡಲ್ಲಿ ಇದೆಯಾ ಅಥವಾ ಏನು ಹೇಳೋದು ಲೈಕ್ ಕಾಂಟ್ರಾಸ್ಟ್ ಅಂತ ಈಕ್ವಲ್ ಆಗಿ?
ಮೇಡಮ್. ಈಗ ಸೆಲ್ಫು ಕಾಂಟ್ರಾಸ್ಟ್ ಎರಡು ಈಕ್ವಲ್ ಆಗಿ ಓಡುತ್ತೆ, ಎರಡು ಈಕ್ವಲ್ ಆಗಿ ಓಡುತ್ತೆ. ಯಾಕಂದರೆ ಟಿಶ್ಯೂ ಅನ್ನೋದೇ ಒಂಥರ ಫ್ಯಾಷನ್ ಆಗೋಗಿದೆ ಇವಾಗ. ಯಾರು ನೋಡೋರು ರಿಸೆಪ್ಷನ್ಗೂ ಟಿಶ್ಯೂ, ನಾರ್ಮಲ್ ವೇರಿಂಗು ಟಿಶ್ಯೂ. ಯಾಕಂದರೆ ವೆರೈಟಿ ಅಷ್ಟು ಲುಕ್ಕು ಕೊಡುತ್ತೆ ಅದು.
ನೋಡಲಿಕ್ಕೆ ರಿಚ್ ಲುಕ್ ಕೊಡುತ್ತೆ. ಅಷ್ಟು ಚೆನ್ನಾಗಿರೋ ವೆರೈಟಿ ನಾನು ನಿಮಗೆ ಎರಡು ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. ಕಲರ್ಸ್ಗಳೆಲ್ಲ pastel colours, dark colours, light colours ಅಂದ್ಕೊಂಡು ಸಾಕಷ್ಟು ಕಲರ್ಸ್ಗಳು ಬರುತ್ತೆ. ಬನ್ನಿ ಖರೀದಿ ಮಾಡಿ, ನಾವು ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ಕೊಂಡಿರ್ತೀವಿ. ಬಂದು ಆಶೀರ್ವಾದ ಮಾಡಿ, ಹಾಗೆ ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ. ಇದರ ಬಂದು two thousand three hundred rupees madam. ನೋಡಿ ಹೆಂಗಿದೆ ನೋಡಿ ಸರ್, ಮಸ್ತಿದೆ ಮೇಡಮ್ ಸಾರೀಸ್ ಮಾತ್ರ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಒಳ್ಳೆ ವೆರೈಟೀಸ್ ಇಟ್ಟಿದ್ದೀರಾ ಸರ್.
ಇದೆಲ್ಲ ಬಂದು ನಿಮಗೆ two thousand three hundred rupees ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸ್ ನೋಡಿ, complete two thousand three hundred rupees ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೆಕ್ಸ್ಟ್ ನಾವು ನಿಮಗೆ ಕೊಡ್ತಾ ಇದ್ದೀವಿ ಒಂದು ಕುಟ್ಟು contrast saree with body plain with butta, complete saree ಸಾಫ್ಟಾಗಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ two thousand five hundred rupees, ಎರಡೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
Okay, ಎರಡೂವರೆ ಸಾವಿರ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ, ತುಂಬಾ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಆಹಾ,
ಕಲರ್ಸ್ಗಳಂತೂ ನೋಡಿ ಹೆಂಗಿದೆ ಕಲರ್ಸ್ಗಳು, ಕುಟ್ಟು ಕಾಂಟ್ರಾಸ್ಟಲ್ಲಿ ಬ್ಯೂಟಿಫುಲ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ ಇದೆ, ಎರಡು ಸಾವಿರದ ಐನೂರು ರೂಪಾಯಿ ನೋಡಿ.
ವಾವ್,
ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಇಷ್ಟಪಟ್ಟು ನೋಡೋಂಥ ಕಲರ್ಸ್ಗಳು, ಪ್ರತಿಯೊಂದು ಕಲರ್ಸು ಕೂಡ ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. Two thousand five hundred rupees ಕುಟ್ಟು ಸಾರೀಸ್ ನೋಡಿ. ನೋಡಿ ಮೇಡಮ್
ಸಖತ್ತಾಗಿದೆ ಸರ್. ನನಗೆಲ್ಲ ಕಲೆಕ್ಷನ್ಸು ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯಿತಾ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best variety ಇದಾಗಿರುತ್ತೆ.
ಮೇಡಮ್ ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ two thousand eight hundred rupees ರೇಂಜಲ್ಲಿ complete body checks with contrast.
Super.
Cloth feel ಮಾಡ್ಬೇಕು ನೀವು, ಕ್ಲಾತೇ ಸಖತ್ತಾಗಿದೆ, ಕ್ಲಾತ್ ಅಷ್ಟು ಚೆನ್ನಾಗಿರೋ ಕ್ಲಾತು, ಸೂಪರ್ ಆಗಿದೆ ವೆರೈಟಿ, ಬ್ಯೂಟಿಫುಲ್ ಕಲರ್ಸ್ ಕಾಂಬಿನೇಷನ್ಸ್ ನೋಡಿ ಮೇಡಮ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ ಸಾರೀಸ್ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ two thousand eight hundred rupees range. ಡಿಸೈನ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. Contrast, designs, colours, wow beautiful sarees ನೋಡಿ ನೋಡಿ ನೋಡಿ. ಇದೆಲ್ಲ ಬಂದು ನಿಮಗೆ two thousand three hundred rupees ಉಳ್ಳ ಬ್ಯೂಟಿಫುಲ್ ಸಾರೀಸ್ ಆಗಿರುತ್ತೆ. ಬನ್ನಿ, sorry two thousand eight hundred rupees, ಎರಡು ಸಾವಿರದ ಎಂಟುನೂರು ರೂಪಾಯಿ.
ನಾನು ಕೂಡ ಶಾಕ್ ಆಗಿಬಿಟ್ಟೆ ಸರ್.
ಇಲ್ಲ ಮೇಡಮ್, ಎರಡು ಸಾವಿರದ ಎಂಟುನೂರೇ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಸಖತ್ತಾಗಿರೋ ಐಟಮ್ನ ಕೊಡ್ತೇನೆ. ಕಂಪ್ಲೀಟ್ ಬಾಡಿ ಚೆಕ್ಸ್ ಬಂದು ಡಿಸೈನರ್ ವೇರ್ ಸಾರೀಸು, ತುಂಬ ರಿಚ್ ಆಗಿದೆ ಸಾರೀಸ್ ಮೇಡಮ್. ಬನ್ನಿ ಖರೀದಿ ಮಾಡಿ, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್. ನೀವೇ ಸೈಲೆಂಟ್ ಆಗ್ಬಿಟ್ರೆ ಅದಕ್ಕೆ ನಾನು ಯಾಕಪ್ಪ ನಮ್ಮ ಮೇಡಮ್ ಸೈಲೆಂಟ್ ಆಗ್ಬಿಟ್ರು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ.
<laughs> ಇಲ್ಲ ಇಲ್ಲ sir,
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.